ನಮಸ್ತೆ ಕರ್ನಾಟಕ. ಮನೆಯವರೆಲ್ಲ ಚಿಂಟುನ ಆಶ್ಚರ್ಯದಿಂದ ನೋಡ್ತಿದ್ದಾರೆ. ಸಾನು, ನೋಡಿ ನಾನು ಮಿಲ್ಕ್ ಫಿನಿಶ್ ಮಾಡಿದೆ, ನಾನು ಗುಡ್ ಬಾಯ್ ಅಲ್ವಾ? ಸಾನು ಚಿಂಟುನ ಕೂರಿಸ್ಕೊಂಡು, ಹ್ಞೂ ನನ್ನ ಪ್ರಿನ್ಸ್ ಗುಡ್ ಬಾಯ್ ಅಂತ ಮುತ್ತು ಕೊಡ್ತಾಳೆ. ಚಿಂಟು ಕೂಡ ಸಾನುಗೆ ಮುತ್ತು ಕೊಡ್ತಾನೆ. ಸಂಕೇತ್, ಸಾನು ನೀನೇನೋ ಜಾದು ಮಾಡಿದ್ಯಾ, ನಿಜವಾಗ್ಲೂ ಇಷ್ಟು ವರ್ಷ ನಡೀದೇ ಇರೋ ಪವಾಡ ಈಗಾಗಿದೆ ಅಂತಾನೆ. ಲಕ್ಷ್ಮಿ, ಹ್ಞೂ ಸಾನು, ಸಂಕೇತ್ ಹೇಳಿದ ನಿಜ, ಬೆಳಿಗ್ಗೆ ಹಾಲು ಕುಡಿಬೇಕಾದ್ರೆ ಎಷ್ಟು ಗಲಾಟೆ ಮಾಡ್ತಾನೆ, ಇವಾಗ ಇಷ್ಟು ಸೈಲೆಂಟಾಗಿ ಕುಡ್ದ. ಅಮ್ಮ ಅಣ್ಣ ನೀವು ಹೇಳೋ ಥರ ನಾನೇನು ಮಾಡಿಲ್ಲ. ಸೌಮ್ಯ ಭರತ್ ಕಡೆ, ಏನೋ ತಮ್ಮಯ್ಯ ಇವತ್ತು ನೀನು ಸೋತೆ ಅಲ್ವಾ, ನಾನು ಹೇಳಿದ ಕೆಲಸ ಮಾಡು. ಭರತ್ ಸಪ್ಪೆ ಮುಖ ಮಾಡಿ, ಏನೋ ಚಿಂಟು ಹೀಗ ಮಾಡೋದು ನೀನು ಎಂದು ಕೇಳ್ತಾನೆ. ಯಾಕೆ ಏನಾಯ್ತು ಅದಕ್ಕೆ? ಭರತ್ ಯಾಕೆ ಮುಖ ಆ ಥರ ಮಾಡ್ಕೊಂಡಿದ್ದಾನೆ? ಏನಿಲ್ಲ ಸಾನು, ಅವರಿಬ್ಬರು ಬೆಟ್ ಕಟ್ಟಿದ್ರು, ಚಿಂಟು ಹಾಲು ಕುಡಿತಾನ ಇಲ್ವಾ ಅಂತ. ಅವನು ಹಾಲು ಕುಡ್ದ, ಸೌಮ್ಯ ಗೆದ್ಲು ಅಷ್ಟೇ. ಓ ಹಾಗಾ ಅಣ್ಣ ಅಂತ ಸುಮ್ಮನೆ ಆಗ್ತಾಳೆ. ವಿಶ್ವನಾಥ್, ಸರಿ ಟೈಮ್ ಆಯಿತು, ಎಲ್ಲ ಹೋಗಿ ಮಲಗಿ ಅಂತ ಅವ್ರ ರೂಮ್ಗೆ ಹೋಗ್ತಾರೆ. ಅವ್ರ ಹಿಂದೆ ಜಾನಕಿನೂ ಹೋಗ್ತಾರೆ. ಎಲ್ಲ ಟೈಮ್ ಆಗಿದ್ದು ನೋಡಿ ಅವರವ್ರ ರೂಮ್ಗೆ ಹೋಗ್ತಾರೆ. ಚಿಂಟು ತಾನು ಸಾನು ಜೊತೆ ಇರ್ತೀನಿ ಅಂತ ಹಠ ಮಾಡ್ತಾನೆ. ಸಂಕೇತ್ ಹೇಗೋ ಸಮಾಧಾನ ಮಾಡಿ ಚಿಂಟುನ ಅವ್ರ ಜೊತೆ ಕರ್ಕೊಂಡು ಹೋಗ್ತಾನೆ. ರೂಮಿಗೆ ಬಂದ ಸಾನು ತನ್ನ ಅಣ್ಣಂದಿರ ಹತ್ರ ಸ್ವಲ್ಪ ಹೊತ್ತು ಮಾತಾಡ್ತಾಳೆ. ಮಾತಾಡಿ ಮುಗಿಸಿ ಫ್ರೆಶ್ ಆಗಿ ಬಂದು ಇನ್ನೇನು ಮಲಗಬೇಕು, ಈ ರಾಮ್ ಎಲ್ಲಿ ನನ್ನ ಜೊತೆನೇ ಬಂದರು ಅಲ್ವಾ ಅಂತ ಯೋಚನೆ ಮಾಡ್ತಾಳೆ. ಸಾನು ಗಮನ ಅವಾಗ ಬಾಲ್ಕನಿ ಕಡೆ ಹೋಗುತ್ತೆ. ಹ್ಞೂ ಅದಕ್ಕೆ ಮತ್ತೆ ಭರತ್ ಅವಾಗಲೇ ಹೇಳಿದರು ರಾಮ್ ರೂಮಿನ ಬಾಲ್ಕನಿ ತುಂಬ ಚೆನ್ನಾಗಿದೆ ಅಂತ, ರಾಮ್ ಬರೋ ತನಕ ನೋಡೋಣ ಅಂತ ಬಾಲ್ಕನಿಗೆ ಹೋಗ್ತಾಳೆ. ಸಾನುಗೆ ಬಾಲ್ಕನಿ ನೋಡಿ ತುಂಬ ಖುಷಿಯಾಗುತ್ತೆ. ಅದು ತುಂಬ ದೊಡ್ಡದಾದ ಬಾಲ್ಕನಿ. ಇಡೀ ಬಾಲ್ಕನಿನ ಗುಲಾಬಿ ಹೂವಿನ ಗಿಡದಿಂದ ಅಲಂಕಾರ ಮಾಡಿದ್ದಾರೆ. ಒಂದು ಕಡೆ ಮರದ ತೂಗು ಉಯ್ಯಾಲೆ, ಅದರ ಡಿಸೈನ್ ಅಂತೂ ಅದ್ಭುತ. ಒಮ್ಮೆ ನೋಡಿದ ತಕ್ಷಣ ಇಷ್ಟ ಆಗೋ ಥರ ಇತ್ತು. ಸಣ್ಣ ಸಣ್ಣ ಲೈಟಿಂದ ಗೋಡೆನ ಅಲಂಕಾರ ಮಾಡಿದ್ದಾರೆ. ಅದನ್ನು ನೋಡಿ ಸಾನುಗೆ ಖುಷಿ ಆಗುತ್ತೆ. ಸಾನು ಹೂವಿನ ಗಿಡದ ಹತ್ರ ಬಂದು ಅವುಗಳನ್ನ ನೋಡ್ತಾ ಇರ್ತಾಳೆ. ರಾಮ್ ತನ್ನ ಕ್ಲೈಂಟ್ ಜೊತೆ ಮಾತಾಡಿ ಮುಗಿಸಿ ರೂಮಿಗೆ ಬಂದು ನೋಡಿದ್ರೆ ಜಾನು ಇರಲ್ಲ. ಇವಳೆಲ್ಲಿ ಹೋದ್ಲು? ನಾನು ಅವಾಗ ನೋಡಿದಾಗ ರೂಮ್ ಒಳಗೆ ಬಂದಿತ್ತು, ಇವಾಗ ಮತ್ತೆ ಎಲ್ಲಿ ಹೋದ್ಲು? ರಾಮ್ ಗಮನ ಬಾಲ್ಕನಿ ಕಡೆ ಹೋಗುತ್ತೆ. ಮೋಸ್ಟ್ಲಿ ಬಾಲ್ಕನಿಯಲ್ಲಿ ಇರಬೇಕು ಅಂತ ಅಂದ್ಕೊಂಡು ಫ್ರೆಶ್ ಆಗಲು ಬಾತ್ರೂಮ್ಗೆ ಹೋಗ್ತಾನೆ. ರಾಮ್ ಬಾತ್ರೂಮಿಂದ ಸಾನು ರೂಮ್ಗೆ ಬಂದು ಇರಲ್ಲ. ಇವಳೇನು ಇನ್ನೂ ಬಂದಿಲ್ಲ, ಅಲ್ಲೇ ಮಲಗಿದಾಳ ಹೇಗೆ? ಏನಾದರೂ ಮಾಡ್ಕೊಳ್ಳಿ ನನಗೇನು ಅಂತ ಬೆಡ್ ಕಡೆ ಹೋಗ್ತಾನೆ. ರಾಮ್, ಯಾಕೆ ನೀನು ಹೀಗೆ ಯೋಚನೆ ಮಾಡ್ತಿದ್ಯಾ? ಏನಾಗಿದೆ ನಿನಗೆ? ಅವಳು ನಿನ್ನ ಹೆಂಡತಿ, ಅವಳನ್ನು ಹೊರಗಡೆ ಮಲ್ಗೋಗ್ಬಿಡ್ತೀಯಾ? ಹೊರಗಡೆ ತುಂಬ ಗಾಳಿ ಬೇರೆ ಇದೆ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಮನೆಯವ್ರಿಗೆ ಏನು ಹೇಳ್ತೀಯಾ ಅಂತ ಯೋಚನೆ ಮಾಡ್ತಾನೆ. ಛೇ, ಇವಳಿಂದ ಮಲ್ಕೋಕ್ಕಾಗಲ್ಲ ಅಂತ ಬಾಲ್ಕನಿ ಕಡೆ ಹೋಗ್ತಾನೆ. ಸಾನು ಹೂಗಳನ್ನು ನೋಡಿದ ಖುಷಿಲಿ ಹೂಗಳನ್ನು ಮುಟ್ಟಿ ಖುಷಿ ಪಡ್ತಿರ್ತಾಳೆ. ಚಂದ್ರನ ಬೆಳಕು ಸಾನುವಿನ ಮುಖದ ಮೇಲೆ ಬಿದ್ದು ಅವಳ ಸೌಂದರ್ಯ ಇನ್ನೂ ಹೆಚ್ಚು ಮಾಡಿರುತ್ತೆ.
ಅಸಮಾಧಾನದಿಂದ ಬಂದ ರಾಮ್ ಸಾನು ನಗು ನೋಡಿ ಅವನ ಅಸಮಾಧಾನ ಹೇಳ ಹೆಸರಿಲ್ಲದಂತೆ ಹೋಗುತ್ತೆ. ರಾಮ್ ಸಾನು ಬಳಿ ಬಂದು, ಕಂದ ಏನು ಮಾಡ್ತಿದೀಯಾ? ಇಷ್ಟು ಹೊತ್ತಲ್ಲಿ ಟೈಮ್ ಆಯಿತು, ಮಲಗಲ್ವಾ? ರಾಮ್ ನೋಡಿ, ಇಲ್ಲಿ ಫ್ಲವರ್ ಎಷ್ಟು ಚೆನ್ನಾಗಿದೆ. I love it Ram. Balcony ಮಾತ್ರ ತುಂಬ ಚೆನ್ನಾಗಿದೆ. ಹ್ಞೂ, ಫ್ಲವರ್ ಚೆನ್ನಾಗಿದೆ. ಇವಾಗ ಟೈಮ್ ಎಷ್ಟು ನೋಡಿದ್ಯಾ? ರಾತ್ರಿ 11 ಗಂಟೆ. ನಿನ್ನೆ ಥರ ಲೇಟಾಗಿ ಮಲ್ಕೋಬೇಕು ಅಂದ್ಕೊಂಡಿದ್ಯಾ ಹೇಗೆ? ಓ, ಅಷ್ಟು ಲೇಟಾಗಿದೆಯಾ? ನನಗೆ ಗೊತ್ತೇ ಆಗಿಲ್ಲ ರಾಮ್, ಬನ್ನಿ ಮಲ್ಕೋಣ ಅಂತ ರೂಮ್ ಒಳಗಡೆ ಹೋಗ್ತಾಳೆ. ರಾಮ್ ಅವಳ ಹಿಂದೆ ಬಂದು ಡೋರ್ ಕ್ಲೋಸ್ ಮಾಡಿ ಕರ್ಟನ್ ಹಾಕ್ತಾನೆ. ಸಾನು ಬೆಡ್ ಮೇಲೆ ಗುಡ್ ನೈಟ್ ರಾಮ್ ಅಂತ ಮಲಗ್ತಾಳೆ. ಗುಡ್ ನೈಟ್ ಸಾನು ಅಂತ ರಾಮ್ ಮಲಗ್ತಾನೆ. ಸಾನು ಮಲಗಿದ ಸ್ವಲ್ಪ ಹೊತ್ತಿಗೆ ನಿದ್ರೆ ಬರುತ್ತೆ. ಆದರೆ ರಾಮ್ಗೆ ಏನು ಮಾಡಿದ್ರೂ ನಿದ್ರೆ ಬರಲ್ಲ. ರಾಮ್ ಸಾನು ಕಡೆ ತಿರುಗಿ, ಮಗು ಥರ ಮಲಗಿದಾಳೆ, ನಾಳೆ ಅನಿಲ್ ಕೊಡೋ ರಿಪೋರ್ಟ್ ಪಾಸಿಟಿವ್ ಆಗಿದ್ದರೆ ಸಾಕು. ಯಾಕೋ ಗೊತ್ತಿಲ್ಲ ಕಂದ, ನೀನು ನನಗೆ ತುಂಬ ಇಷ್ಟ ಆಗ್ತಾ ಇದೆಯಾ ಅಂತ ಹೇಳ್ತಿರ್ತಾನೆ. ಸಾನು ನಿದ್ದೆಯಲ್ಲಿ ರಾಮ್ನ ತಪ್ಕೊಂಡು ಮಲಗ್ತಾಳೆ. ರಾಮ್ಗೂ ಅವಳು ನೋಡಿ ನಗು ಬರುತ್ತೆ. ತಾನು ಅವಳನ್ನು ತಪ್ಕೊಂಡು ನಿದ್ರೆ ಮಾಡ್ತಾನೆ. ಯಾರು ಯಾವ ಕೆಲಸ ಮಾಡ್ತಾರೋ ಇಲ್ಲ, ಸೂರ್ಯ ಮಾತ್ರ ತನ್ನ ಇಂದಿನ ಕೆಲಸಕ್ಕೆ ಹಾಜರಿ ಹಾಕ್ತಾನೆ. ರಾಮ್ ತನ್ನ ದಿನದ ರೂಢಿಯಂತೆ ಬೆಳಗ್ಗೆ ಬೇಗ ಏಳ್ತಾನೆ. ಸಾನು ರಾಮ್ನ ತಪ್ಕೊಂಡು ಮಲಗಿರ್ತಾಳೆ. ರಾಮ್ ಅವಳನ್ನು ನೋಡಿ ನಕ್ಕು ನಿಧಾನವಾಗಿ ಅವಳಿಂದ ಬಿಡಿಸ್ಕೊಂಡು ಫ್ರೆಶ್ ಆಗಲು ಬಾತ್ರೂಮ್ಗೆ ಹೋಗ್ತಾನೆ. ಸಾನುಗೆ ರಾಮ್ ಎದ್ದು ಹೋದ ತಕ್ಷಣ ಎಚ್ಚರ ಆಗುತ್ತೆ. ಸಾನು ಎದ್ದು ಸುತ್ತ ನೋಡ್ತಾಳೆ. ರಾಮ್ ಇಷ್ಟು ಬೇಗ ಎದ್ದಿದ್ದಾರಾ, ಎಲ್ಲಿ ಹೋದರು ಅಂತ ಯೋಚನೆ ಮಾಡ್ತಾಳೆ. ಬಾತ್ರೂಮ್ ಡೋರ್ ಸದ್ದಿಗೆ ಅತ್ತ ನೋಡಿದರೆ ರಾಮ್ ಜಾಗಿಂಗ್ ಹೋಗಲು ರೆಡಿಯಾಗಿರ್ತಾನೆ. ಜಾನು ಎದ್ದಿದ್ದು ನೋಡಿ, ಗುಡ್ ಮಾರ್ನಿಂಗ್ ಕಂದ, ಏನು ಇಷ್ಟು ಬೇಗ ಎದ್ದಿದೆಯಾ? ಗುಡ್ ಮಾರ್ನಿಂಗ್ ರಾಮ್. ಹಾಗೇನಿಲ್ಲ ರಾಮ್, ನಾನು ಬೆಳಗ್ಗೆ ಇಷ್ಟು ಹೊತ್ತಿಗೆ ಏಳೋದು, ನಿನ್ನೆ ಸುಸ್ತಾಗಿತ್ತು ಅಂತ ಲೇಟ್ ಆಯಿತು. ಹಾಂ ಓಕೆ, ನಾನು ಜಾಗಿಂಗ್ಗೆ ಹೋಗಿ ಬರ್ತೀನಿ ಆಯಿತಾ ಅಂತ ಹೋಗ್ತಾನೆ. ಸಾನು ರಾಮ್ ಹೋದ ಕಡೆ ನೋಡಿ ಸ್ವಲ್ಪ ಹೊತ್ತು ಬಿಟ್ಟು ಫ್ರೆಶ್ ಆಗಲು ಬಾತ್ರೂಮ್ಗೆ ಹೋಗ್ತಾಳೆ. ಫ್ರೆಶ್ ಆಗಿ ಬಂದ ಸಾನು ಬಾಲ್ಕನಿಗೆ ಹೋಗಿ ಯೋಗ ಮಾಡೋಕೆ ಶುರು ಮಾಡ್ತಾಳೆ. ಅರ್ಧ ಗಂಟೆ ಯೋಗ ಮಾಡಿ ಫ್ರೆಶ್ ಆಗಲು ಬಾತ್ರೂಮ್ಗೆ ಹೋಗ್ತಾಳೆ. ಫ್ರೆಶ್ ಆಗಿ ಸಿಂಪಲ್ ಆಗಿ ಸಲ್ವಾರ್ ಹಾಕಿ ಕೆಳಗಡೆ ಹೋಗ್ತಾಳೆ. ಜಾನಕಿ ಅವರು ದೇವರ ಮನೆಯಲ್ಲಿ ಇರ್ತಾರೆ. ಸಾನು ಸೀದಾ ಅಡುಗೆ ಮನೆಗೆ ಬರ್ತಾಳೆ. ಸಾನುನ ನೋಡಿದ ಪವಿತ್ರ ಅವರು, ಸಾನು ನಿದ್ರೆ ಬಂತಾ? ಹ್ಞೂ ಪವ್ಯಮ್ಮ, ನಿದ್ರೆ ಚೆನ್ನಾಗಿ ಬಂತು ಅಂತ ಅವರನ್ನು ತಪ್ಕೊಳ್ತಾಳೆ. ಲಕ್ಷ್ಮಿ, ಸಾನು ಇವತ್ತು ನೀನು ಏನಾದರೂ ಸ್ವೀಟ್ ಮಾಡಬೇಕು, ಅದು ಈ ಮನೆ ಪದ್ಧತಿ, ನಿನಗೆ ಅಡುಗೆ ಮಾಡೋಕೆ ಬರುತ್ತಾ? ಸಾನು, ನಿನಗೆ ಬರಲಿಲ್ಲ ಅಂದರೆ ಹೇಳು, ನಾನು ನಿನಗೆ ಹೆಲ್ಪ್ ಮಾಡ್ತೀನಿ. ಇಲ್ಲ ಅಮ್ಮ, ನಾನು ಮಾಡ್ತೀನಿ. ಹ್ಞೂ ಅಮ್ಮ ಬರುತ್ತೆ, ಏನು ಮಾಡ್ಬೇಕು ಹೇಳಿ?
ಸಾನು, ನಿನಗೆ ಅಡುಗೆ ಮಾಡೋಕೆ ಬರುತ್ತಾ? ಹ್ಞೂ ಪವ್ಯಮ್ಮ, ಬರುತ್ತೆ. ನನಗೆ ಅಡುಗೆ ಮಾಡೋದು ಅಂದರೆ ಇಷ್ಟ. ಹೇಳಿ ಏನು ಮಾಡಬೇಕು ಅಂತ. ತುಂಬ ಖುಷಿಯಾಯಿತು ಸಾನು, ನಿನಗೆ ಅಡುಗೆ ಮಾಡೋಕೆ ಬರುತ್ತೆ ಅಂದರೆ ನಮಗೆ ತುಂಬ ಖುಷಿ ಅಲ್ವಾ ಪವಿತ್ರ? ಹ್ಞೂ ಅಕ್ಕ. ಸರಿ, ಇವಾಗ ಹೇಳಿ ಅಮ್ಮ, ನಾನೇನು ಮಾಡಬೇಕು? ನೀನೊಂದು ಸ್ವೀಟ್ ಮಾಡಬೇಕು, ಏನು ಮಾಡ್ತೀಯ ಹೇಳು. ನಾನು ಕ್ಯಾರೆಟ್ ಹಲ್ವ ಮಾಡ್ತೀನಿ, ಓಕೆನಾ? ಹ್ಞೂ ಓಕೆ. ಮತ್ತು ಬೇರೆ ಏನಾದರೂ ತಿಂಡಿ ಮಾಡು ಆಯಿತಾ ಅದರ ಜೊತೆಗೆ ಅಂತ ಪವಿತ್ರ ಹೇಳ್ತಾರೆ. ಹ್ಞೂ ಪವ್ಯಮ್ಮ, ವೆಜ್ ಬಿರಿಯಾನಿ ಮಾಡ್ತೀನಿ, ಓಕೆ? ಹ್ಞೂ ಪರ್ಫೆಕ್ಟ್ ಸಾನು, ಎಲ್ರಿಗೂ ಅದು ಇಷ್ಟ ಆಗುತ್ತೆ. ಲಕ್ಷ್ಮಿ, ಸರಿ ಸಾನು, ನೀನು ಮೊದಲು ಜ್ಯೂಸ್ ಕೊಡಿ ಅಂತ ಅವಳಿಗೆ ಫ್ರೆಶ್ ಆ್ಯಪಲ್ ಜ್ಯೂಸ್ ಕೊಡ್ತಾರೆ. ಲಕ್ಷ್ಮಿ ಮತ್ತು ಪವಿತ್ರ ಸಾನುಗೆ ಬೇಕಾದ ಸಾಮಾನು ಎಲ್ಲ ಕೊಡ್ತಾರೆ. ಸಾನು ಮೊದಲು ವೆಜ್ ಬಿರಿಯಾನಿ ಮಾಡೋಕ್ಕೆ ಶುರು ಮಾಡ್ತಾಳೆ. ಅವಳು ತರಕಾರಿ ಕಟ್ ಮಾಡೋ ರೀತಿ ನೋಡಿ ಇವಳು ಅಡುಗೆ ಮಾಡೋದರಲ್ಲಿ ಎಕ್ಸ್ಪರ್ಟ್ ಅಂತ ಗೊತ್ತಾಗುತ್ತೆ. ಲಕ್ಷ್ಮಿ, ಸರಿ ಸಾನು, ನನ್ನ ತಾತ ಮತ್ತು ನಿಮ್ಮ ಮಾವ ಇಬ್ಬರು ವಾಕಿಂಗ್ ಮುಗಿಸ್ ಬಂದಿದ್ರೆ ಅನಿಸುತ್ತೆ, ನಾನು ಕಾಫಿ ಕೊಟ್ಟು ಬರ್ತೀನಿ ಅಂತ ಹೋಗ್ತಾರೆ. ಪವಿತ್ರ, ಸಾನು ಆ ಮೂವರಿಗೆ ಪ್ರೋಟೀನ್ ಶೇಕ್ ಕೊಟ್ಟು ಬರ್ತೀನಿ ಆಯಿತಾ ಅಂತ ಹೋಗ್ತಾರೆ. ಸಾನು ಅವರೆಲ್ಲ ಹೋದ ನಂತರ ಒಂದು ಕಡೆ ವೆಜ್ ಬಿರಿಯಾನಿ ರೆಡಿ ಮಾಡ್ತಾಳೆ, ಇನ್ನೊಂದು ಕಡೆ ಕ್ಯಾರೆಟ್ ಹಲ್ವ ಮಾಡ್ತಾಳೆ. ಸಾನು, ಲಕ್ಷ್ಮಿ ಮತ್ತು ಪವಿತ್ರ ಬರೋದ್ರ ಒಳಗೆ ಎರಡನ್ನ ರೆಡಿ ಮಾಡಿರ್ತಾಳೆ. ಕ್ಯಾರೆಟ್ ಹಲ್ವಾ ಸ್ಮೆಲ್ ಇಡೀ ಮನೆ ತುಂಬ ಹರಡಿರುತ್ತೆ. ಸಾನು ಹಲ್ವಾ ಸ್ಮೆಲ್ ಮಾತ್ರ ಸಖತ್ತಾಗಿದೆ, ನೋಡೋದಕ್ಕೂ ಸೂಪರ್ ಅಂತಾರೆ. Thanks ಅಮ್ಮ ಅಂತ ಎರಡನ್ನು ಬೇರೆ ಬೇರೆ ಪಾತ್ರೆಗೆ ಹಾಕ್ತಾಳೆ. ಸರಿ ಸಾನು, ಎಲ್ಲ ತಿಂಡಿಗೆ ಬರೋ ಟೈಮ್ ಆಯಿತು, ನೀನು ಮತ್ತು ಪವಿತ್ರ ಎಲ್ಲ ಜೋಡಿಸಿ ಅಂತ ಹೇಳ್ತಾರೆ. ಸಾನು ತಿಂಡಿನ ಜೋಡಿಸ್ತಾಳೆ. ಸೌಮ್ಯ ಚಿಂಟುನ ಕರ್ಕೊಂಡು ಡೈನಿಂಗ್ ಟೇಬಲ್ ಹತ್ರ ಬರ್ತಾಳೆ. ಸಾನು ಅವರನ್ನು ನೋಡಿ ಗುಡ್ ಮಾರ್ನಿಂಗ್ ಅದಕ್ಕೆ, ಗುಡ್ ಮಾರ್ನಿಂಗ್ ಪ್ರಿನ್ಸ್ ಅಂತ ಚಿಂಟುನ ಎತ್ಕೊಂಡು ಮುತ್ತು ಕೊಡ್ತಾಳೆ. ಗುಡ್ ಮಾರ್ನಿಂಗ್ ಸಾನು ಅಂತ ಚಿಂಟುನು ಮುತ್ತು ಕೊಡ್ತಾನೆ. ಏನು ಸ್ಪೆಷಲ್ ಅಮ್ಮ ಇವತ್ತು? ಪವಿತ್ರ, ಇವತ್ತು ತಿಂಡಿ ಸಾನು ಮಾಡಿದಾಳೆ ಅಂತ ಹೇಳ್ತಾರೆ. ಏನು ಅಂತ ಸೌಮ್ಯ ಶಾಕಲ್ಲಿ ಕೇಳ್ತಾಳೆ. ಹ್ಞೂ ಕಣೆ, ಸಾನುನೇ ಮಾಡಿದಾಳೆ. ಸೌಮ್ಯ ಸಾನು ಕಡೆ ತಿರುಗಿ, ಸಾನು ನಿನಗೆ ಅಡುಗೆ ಮಾಡೋಕೆ ಬರುತ್ತಾ? ಹ್ಞೂ ಅದಕ್ಕೆ ಬರುತ್ತೆ, ನನಗೆ ಅಡುಗೆ ಮಾಡೋದು ಅಂದರೆ ತುಂಬ ಇಷ್ಟ. ಅಷ್ಟರಲ್ಲಿ ಮನೆಯವರೆಲ್ಲ ತಿಂಡಿಗೆ ಬರ್ತಾರೆ. ರಮೇಶ್, ಏನು ಲಕ್ಷ್ಮಿ ಇವತ್ತು ತಿಂಡಿ ಇಷ್ಟು ಗಮ್ ಅಂತಿದೆ, ಏನು ಮಾಡಿದ್ಯಾ? ಹ್ಞೂ ಅದಕ್ಕೆ ಸ್ಮೆಲ್ ರೂಮ್ ತನಕ ಬಂದಿದೆ, ಏನು ತಿಂಡಿ ಇವತ್ತು? ಲಕ್ಷ್ಮಿಯವರು ಅವ್ರ ಮಾತು ಕೇಳಿ ಸಾನು ನೋಡಿ ನಗ್ತಾ ಇರ್ತಾರೆ. ಪವಿತ್ರ, ಇವತ್ತು ತಿಂಡಿನ ನಾವು ಮಾಡಿಲ್ಲ, ಸಾನು ಮಾಡಿದಾಳೆ. ಜಾನಕಿ, ಒಳ್ಳೇದೇ ಆಯಿತು, ನಾನು ಹೇಳಬೇಕು ಅಂತ ಅಷ್ಟರಲ್ಲಿ ಅವಳೇ ಮಾಡಿದಾಳೆ. ಲಕ್ಷ್ಮಿ, ಹ್ಞೂ ಅತ್ತೆ, ನಾವೇ ಹೇಳಿದ್ದು ಸಾನುಗೆ, ಅದು ಈ ಮನೆ ಪದ್ಧತಿ ಅಲ್ವಾ? ಹ್ಞೂ ಲಕ್ಷ್ಮಿ, ಏನು ಮಾಡಿದೀಯಾ ಸಾನು?
ಅಜ್ಜಿ, ವೆಜ್ ಬಿರಿಯಾನಿ ಮತ್ತು ಕ್ಯಾರೆಟ್ ಹಲ್ವಾ. ಓ ಹೌದಾ, ಹಾಗಾದರೆ ನನಗೆ ಮೊದಲು ಹಲ್ವಾ ಕೊಡು. ಸಾನು, ಮಾವ ನಿಮಗೆ ಶುಗರ್ ಇದೆ ತಿನ್ನಬಾರ್ದು, ಸ್ವಲ್ಪ ತಿಂದರೆ ಏನೂ ಆಗಲ್ಲ ಅಂತ ಮುಖ ಊದಿಸ್ತಾರೆ. ಅಷ್ಟರಲ್ಲಿ ರಾಮ್, ಸಂಕೇತ್, ಭರತ್ ಮೂವರು ಬರ್ತಾರೆ. ಭರತ್, ಏನು ಮನೆಯವರೆಲ್ಲ ಏನೋ ಡಿಸ್ಕಷನ್ ಮಾಡ್ತಿದ್ದೀರಾ, ನಮಗೂ ಹೇಳಿ. ಲಕ್ಷ್ಮಿ, ಏನಿಲ್ಲ, ಸಾನು ಇವತ್ತು ಮೊದಲನೇ ಸಲ ಈ ಮನೇಲಿ ಅಡುಗೆ ಮಾಡಿದಾಳೆ, ಅದೇ ವಿಷಯ. ಏನು ಅದಕ್ಕೆ ತಿಂಡಿ ಮಾಡಿದಾರಾ, ತಿನ್ನೋ ಥರ ಇದೆಯಾ? ಸಾನು ಅವನ ಮಾತು ಕೇಳಿ ಮುಖ ಸಪ್ಪಗೆ ಮಾಡ್ತಾಳೆ. ಅದನ್ನು ನೋಡಿದ ಪವಿತ್ರ, ಯಾಕೋ ಹಾಗೆ ಹೇಳ್ತೀಯಾ, ನಿನ್ನ ಸಾನುಗೆ ಬೇಜಾರಾಗಲ್ವಾ? ಭರತ್ ಸಾನು ಕಡೆ ನೋಡಿ, ಸಾರಿ ಅದಕ್ಕೆ ನಿಮಗೆ ಬೇಜಾರಾಗಲಿ ಅಂತ ಅಲ್ಲ ನಾನು ಹೇಳಿದ್ದು, ಅಕ್ಕ ಕೂಡ ಮೊದಲನೇ ಸಲ ಅಡುಗೆ ಮಾಡಿದಾಗ ತುಂಬ ಕೆಟ್ಟದಾಗಿತ್ತು, ಅದಕ್ಕೆ ಹಾಗೆ ಹೇಳಿದ್ದು. ಪರವಾಗಿಲ್ಲ ಭರತ್, ನನಗೇನು ಬೇಜಾರಾಗಿಲ್ಲ. ವಿಶ್ವನಾಥ್, ಸಾನು ಯಾರು ತಿಂದಿಲ್ಲ ಅಂದರೂ ಪರವಾಗಿಲ್ಲ, ನಾನು ತಿಂತೀನಿ ಕೊಡು ನನಗಾಯ್ತಾ? ರಮೇಶ್, ಹ್ಞೂ ಸಾನು ನಾವು ತಿಂತೀವಿ ಆಯಿತಾ? ರಾಜೇಶ್, ನಾನು ತಿಂತೀನಿ. ಸಾನುಗೆ ಅವರ ಮಾತು ಕೇಳಿ ಖುಷಿಯಾಗುತ್ತೆ. ಜಾನಕಿ, ನೀನೆಲ್ರಿಗೂ ಬಡಿಸು, ಎಲ್ಲ ತಿನ್ನಲೇಬೇಕು, ಯಾರೂ ತಿನ್ನಲ್ಲ, ನಾನು ನೋಡ್ತೀನಿ. ಏನಜ್ಜಿ ನೀನು ಲಾಸ್ಟ್ ಟೈಮ್ ಕೂಡ ಹೀಗೆ ಮಾಡಿ ತಿನ್ನಿಸಿದ್ಯಾ, ಇವಾಗ ಮತ್ತೆ ಹಾಗೆ ಮಾಡ್ತೀಯಾ ಅಲ್ವಾ? ಹ್ಞೂ ಕಣೋ ಭರತ್, ನಾನು ಹೇಳಿದ ಮೇಲೆ ಮುಗೀತು. ಸಾನು ಎಲ್ಲರ ಪ್ಲೇಟ್ ವೆಜ್ ಬಿರಿಯಾನಿ ಬಡಿಸ್ತಾಳೆ. ಸಾನು ಎಲ್ಲರೂ ತಿನ್ನೋದನ್ನು ನೋಡ್ತಾ ಇರ್ತಾಳೆ. ಎಲ್ಲರೂ ಒಂದು ತುತ್ತು ತಿಂದು ಸಾನು ಕಡೆ ನೋಡ್ತಾರೆ. ಯಾಕೆ ಚೆನ್ನಾಗಿಲ್ವಾ ಅಂತ ಕೇಳ್ತಾಳೆ. ರಮೇಶ್, ಸೂಪರಾಗಿ ಮಾಡಿದ್ಯಾ, ನಿಮ್ಮ ಅತ್ತೆಗಿಂತ ಚೆನ್ನಾಗಿ ಮಾಡಿದ್ಯಾ. ಲಕ್ಷ್ಮಿ, ಏನು ನಿಮ್ಮ ಮಾತಿನ ಅರ್ಥ, ನಾನು ಚೆನ್ನಾಗಿ ಮಾಡಲ್ವಾ? ನಾನು ಯಾವಾಗ ಹಾಗೆ ಹೇಳಿದೆ, ನಿನಗಿಂತ ಸೂಪರಾಗಿದೆ ಅಂದೆ. ರಾಜೇಶ್, ಹ್ಞೂ ಸಾನು ಸೂಪರಾಗಿದೆ. ವಿಶ್ವನಾಥ್, ಅವಳು ಮತ್ತೆ ಯಾರು, ನನ್ನ ಫ್ರೆಂಡ್ ಮೊಮ್ಮಗಳವಳು ಅಂತ ಹೆಮ್ಮೆಯಿಂದ ಹೇಳ್ತಾರೆ. ಸಂಕೇತ್, ಹ್ಞೂ ಸಾನು, ಬಿರಿಯಾನಿ ಮಾತ್ರ 5 ಸ್ಟಾರ್ ಹೋಟೆಲಲ್ಲಿ ತಿನ್ನೋ ಥರ ಟೇಸ್ಟ್ ಇದೆ. ಜಾನಕಿ ಭರತ್ ಕಡೆ ನೋಡ್ತಾರೆ. ಏನೋ ಭರತ್, ಸುಮ್ಮನೆ ತಿಂತಾ ಇದೆಯಾ, ನೀನೇನು ಹೇಳಲ್ವಾ? ಸೌಮ್ಯ, ಅಜ್ಜಿ ಅವ್ನು ತಿನ್ನೋ ರೀತಿ ನೋಡಿದ್ರೆ ಗೊತ್ತಾಗಲ್ವಾ ಸೂಪರಾಗಿದೆ ಅಂತ? ಪವಿತ್ರ, ಯಾಕೋ ಏನು ಹೇಳ್ತಾ ಇಲ್ಲ? ಅದಕ್ಕೆ ಸೂಪರಾಗಿದೆ, ನಾನು ತಿಂದೆ, ನಿಮ್ಮ ಹೊಗಳ್ತಾ ಇದ್ದರೆ ಎಲ್ಲ ಇವರೇ ತಿಂತಾರೆ, ಅದಕ್ಕೆ ಆಮೇಲೆ ಹೇಳ್ತೀನಿ ಅಂತ ತಿನ್ನೋಕೆ ಶುರು ಮಾಡ್ತಾನೆ. ಎಲ್ಲ ಅವನು ಮಾತು ಕೇಳಿ ನಗ್ತಾರೆ. ಜಾನಕಿ, ಆವಾಗಲೇ ಯಾರೋ ತಿನ್ನಲ್ಲ ಅಂತ ಹೇಳಿದರು. ಅಜ್ಜಿ, ನನಗೇನು ಗೊತ್ತು ಅದಕ್ಕೆ ಇಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂತ.
ಗೊತ್ತಾಯ್ತಾ ಇವಾಗ? ಯಾರೂ ನನ್ನ ಸೊಸೆ ಬಗ್ಗೆ ಮಾತಾಡಬಾರ್ದು. ಪವಿತ್ರ ರಾಮ್ ಕಡೆ, ಏನು ರಾಮ್, ನೀನು ಏನು ಹೇಳ್ತಾ ಇಲ್ಲ ಯಾಕೆ? ಚಿಕ್ಕಮ್ಮ, ಎಲ್ಲ ನೀವೇ ಹೇಳ್ತಿದ್ದೀರಾ, ಮತ್ತೆ ನಾನು ಏನು ಹೇಳಿ? ಲಕ್ಷ್ಮಿ, ಅಲ್ಲ ಕಣೋ ರಾಮ್, ನಾವು ಹೇಳೋದು ಗಂಡ ಹಾಗೆ ನೀನು ಹೇಳೋದು ಬೇರೆ ಬೇರೆ ಅಲ್ವೇನೋ? ಸಂಕೇತ್, ಹ್ಞೂ ಬಾ ಮೈದಾ, ಹೇಗಿದೆ ತಿಂಡಿ ಅಂತ ಸಾನುಗೂ ಖುಷಿಯಾಗುತ್ತೆ ಹೇಳು. ಸಾನು ರಾಮ್ ಕಡೆ ಆಸೆಯಿಂದ ನೋಡ್ತಾಳೆ. ರಾಮ್ ಸಾನು ಕಡೆ ನೋಡಿ ತಿಂಡಿ ಚೆನ್ನಾಗಿದೆ ಅಂತ ಹೇಳ್ತಾನೆ. ಸಾನುಗೆ ಅಷ್ಟೇ ಸಾಕಿರುತ್ತೆ, ಅವಳಿಗೆ ತುಂಬ ಖುಷಿಯಾಗುತ್ತೆ. ಏನು ಬಾ ಮೈದಾ ನೀನು ಅಷ್ಟು ಸಪ್ಪೆಯಾಗಿ ಹೇಳ್ತೀಯ? ಹ್ಞೂ ಕಣೋ ರಾಮ್, ಏನೋ ಅದು ಚೆನ್ನಾಗಿದೆ ಅಂತ ಅಷ್ಟೇ ಹೇಳೋದಾ? ಸ್ವಲ್ಪ ರೊಮ್ಯಾಂಟಿಕ್ ಆಗಿ ಹೇಳೋದಲ್ವಾ? ಅಕ್ಕ ಬಾವ ನನಗೆ ಹೇಳೋಕೆ ಬರೋದೇ ಹೀಗೆ ಅಂತ ಗುರಾಯಿಸ್ತಾನೆ. ಅಕ್ಕ ಬಾವ ಏನು ನೀವು ಹಾಗೆ ಹೇಳೋದು ಬ್ರೋ? ಅತ್ತಿಗೆ ಒಬ್ಬರೇ ಇದ್ದಾಗ ರೊಮ್ಯಾಂಟಿಕ್ ಆಗಿ ಹೇಳ್ತಾನೆ ಅಲ್ವಾ ಬ್ರೋ? ರಾಜೇಶ್, ಏನು ನೀವೆಲ್ಲ ಹೀಗೆ ಆಡ್ಕೊಳ್ತಾ ಇದ್ದೀರಾ? ದೊಡ್ಡವ್ರ ಮುಂದೆ ಹೇಗಿರಬೇಕು ಗೊತ್ತಾಗಲ್ವಾ ಅಂತ ಜೋರು ಮಾಡ್ತಾರೆ. ಎಲ್ಲ ಸುಮ್ಮನೆ ತಿಂಡಿ ತಿನ್ನೋಕ್ಕೆ ಶುರು ಮಾಡ್ತಾರೆ. ಚಿಂಟು ಸಾನು ಹತ್ರ, ಸಾನು ನನಗೆ ಹಲ್ವಾ ಬೇಕು ಅಂತ ಹೇಳ್ತಾನೆ. ಹ್ಞೂ ಪ್ರಿನ್ಸ್ ಅಂತ ಬೌಲಲ್ಲಿ ಎಲ್ರಿಗೂ ಹಲ್ವಾ ಹಾಕಿ ಕೊಡ್ತಾಳೆ. ಸಾನು, ನೀನು ನನಗೆ ಕೊಟ್ಟಿಲ್ಲ. ಲಕ್ಷ್ಮಿ, ಮಾವ ನಿಮಗೆ ಶುಗರ್ ಇದೆ, ನೀವು ಸ್ವೀಟ್ ತಿನ್ನಬಾರ್ದು, ಆದರೂ ಸ್ವಲ್ಪ ಕೊಡಿ ಅಂತ ಕೇಳ್ತಾರೆ. ತಾತ ಒಂದು ನಿಮಿಷ ಇರಿ ಅಂತ ಅಡುಗೆ ಮನೆಗೆ ಹೋಗ್ತಾಳೆ. ಸಾನು ಅಡುಗೆ ಮನೆಯಿಂದ ಒಂದು ಬೌಲಲ್ಲಿ ಕ್ಯಾರೆಟ್ ಹಲ್ವಾ ತರ್ತಾಳೆ. ತಾತ, ಇದು ನಿಮಗೆ ತಗೊಳ್ಳಿ. ಲಕ್ಷ್ಮಿ, ಸಾನು ಮಾವನಿಗೆ ಶುಗರ್ ಇದೆ, ಅವರು ಸ್ವೀಟ್ ತಿನ್ನಬಾರ್ದು. ಹ್ಞೂ ಗೊತ್ತು ಅಮ್ಮ, ಇದಕ್ಕೆ ಸ್ವಲ್ಪ ಮಾತ್ರ ಹಾಕಿದ್ದೀನಿ, ಅಷ್ಟು ಸ್ವೀಟ್ ಇಲ್ಲ. ಹ್ಞೂ ಕೊಡಮ್ಮ ಸಾನು, ಅದನ್ನಾದರೂ ತಿಂತೀನಿ. ಚಿಂಟು ಸಾನು ಹತ್ರ ಸೂಪರ್ ಆಗಿದೆ, ಸೋ ಯಮ್ಮಿ ಅಂತ ತಿಂತಾನೆ. ಸಾನುಗೆ ಅವರಲ್ಲಿ ಮಾತು ಕೇಳಿ ತುಂಬ ಖುಷಿಯಾಗುತ್ತೆ. ಸಾನು ಎಲ್ಲ ತಿಂಡಿ ತಿಂತಾ ಇರೋದು ನೋಡಿ, ನಾನು ನಿಮ್ಮೆಲ್ಲರ ಹತ್ರ ಒಂದು ವಿಷಯ ಹೇಳಬೇಕು. ಎಲ್ಲ ಒಮ್ಮೆ ಸಾನು ಮುಖ ನೋಡ್ತಾರೆ. ರಮೇಶ್, ಹೇಳಿ ಸಾನು, ಏನು ವಿಷಯ? ಅದು ಮಾವ, ನಾನು ನಾಳೆಯಿಂದ ಕೆಲಸಕ್ಕೆ ಹೋಗಬೇಕು ಅಂತ ಇದ್ದೀನಿ. ಸೌಮ್ಯ ಸಾನು ಹತ್ರ, ನೀನು ಯಾಕೆ ಸುಮ್ಮನೆ ಕೆಲಸಕ್ಕೆ ಹೋಗ್ತೀಯಾ? ಅದೇ ಆಫೀಸ್, ಅದೇ ಪ್ರಾಜೆಕ್ಟ್, ಮನೇಲಿ ಆರಾಮಾಗಿರು ನನ್ನ ಜೊತೆ. ಅದು ಅದಕ್ಕೆ ನಾನು ಆಫೀಸಲ್ಲೆಲ್ಲ ಕೆಲಸ ಮಾಡೋದು, ಮತ್ತು ಇನ್ನೆಲ್ಲಿ ಅದಕ್ಕೆ ಕೆಲಸ ಮಾಡೋದು? ಅದು ಭರತ್, ನಾನು ಡಾಕ್ಟರ್ ಅಂತ ಹೇಳ್ತಾಳೆ. ಭರತ್, ಸೌಮ್ಯ ಹಾಗೂ ಸಂಕೇತ್ಗೆ ಶಾಕ್ ಆಗುತ್ತೆ. ಸಂಕೇತ್, ಏನು ಸಾನು ನೀನು ಹೇಳ್ತಾ ಇರೋದು, ನೀನು ಡಾಕ್ಟರ್? ಹ್ಞೂ ಅಣ್ಣ, ನಾನು ಡಾಕ್ಟರ್, ನಾನು ಒಬ್ಬಳು ಕಾರ್ಡಿಯಾಲಜಿಸ್ಟ್. ಭರತ್ ಮನೆಯವ್ರ ಕಡೆ ನೋಡಿ, ನಿಮಗೆಲ್ಲ ಮೊದಲೇ ಗೊತ್ತಾ? ಪವಿತ್ರ, ಹ್ಞೂ ಗೊತ್ತು, ಮದುವೆ ಮಾತುಕತೆಯಲ್ಲಿ ಗೊತ್ತಾಯಿತು. ಅವತ್ತು ನೀವು ಯಾರೂ ಇರಲಿಲ್ಲ ಅಲ್ವಾ, ಅದಕ್ಕೆ ಗೊತ್ತಿಲ್ಲ ಅಷ್ಟೇ. ಏನಮ್ಮ ನೀವು ಅಷ್ಟು ಈಸಿಯಾಗಿ ಹೇಳ್ತೀರಾ, ಮೊದಲೇ ಹೇಳೋದಲ್ವಾ?
ಹೇಳಿದರೆ ಏನೋ ಮಾಡ್ತೀಯ ನೀನು? ಏನೂ ಇಲ್ಲ ತಾನೇ, ಸುಮ್ಮನೆ ಗೊತ್ತು. ವಿಶ್ವನಾಥ್, ಸಾನು, ನಿನ್ನ ಕೆಲಸಕ್ಕೆ ಹೋಗೋದ್ರಿಂದ ಯಾವುದೇ ತೊಂದರೆ ಇಲ್ಲ ಆಯಿತಾ? ನೀನು ಆರಾಮಾಗಿ ಹೋಗ್ಬೋದು. Thanks ತಾತ. ಸಾನು ಒಮ್ಮೆ ರಾಮ್ ಕಡೆ ನೋಡ್ತಾಳೆ. ಅವನೇನು ಹೇಳದೇ ಇರೋದು ನೋಡದೆ ಬೇಜಾರಾಗುತ್ತೆ ಅವಳಿಗೆ. ರಾಜೇಶ್ ಅದನ್ನು ನೋಡಿ, ಏನು ಸಾನು, ರಾಮ್ ಪರ್ಮಿಷನ್ಗೆ ಕಾಯ್ತಾ ಇದೆಯಾ? ಅಪ್ಪ ಹೇಳಿದ ಮೇಲೆ ಮುಗೀತು, ನಾವೆಲ್ಲರೂ ಒಪ್ಪಿದ್ದೀವಿ ಅಂತ. ರಮೇಶ್, ಹೌದು ಸಾನು, ನೀನು ಯಾವ ಹಾಸ್ಪಿಟಲಲ್ಲಿ ವರ್ಕ್ ಮಾಡೋದು? ಮೊದಲು ಬೇರೆ ಕಡೆ ವರ್ಕ್ ಮಾಡ್ತಿದ್ದೆ ಮಾವ. ಇವಾಗ ವಿಜಯ್ ಹಾಸ್ಪಿಟಲಲ್ಲಿ ಅಪ್ಲೈ ಮಾಡಿದ್ದೀನಿ, ಇವತ್ತು ಇಂಟರ್ವ್ಯೂ ಇದೆ. ಅದು ನಮ್ಮ ಹಾಸ್ಪಿಟಲ್ ಸಾನು, ಅಪ್ಪ ಶುರು ಮಾಡಿರೋ ಹಾಸ್ಪಿಟಲ್. ವಿಜಯ್ ಅಂದರೆ ವಿಶ್ವನಾಥ್ ಜಾನಕಿ ಅಂತ. ಓ ಹೌದಾ ಮಾವ? ರಾಜೇಶ್, ಹ್ಞೂ ಸಾನು, ಇವಾಗ ಹಾಸ್ಪಿಟಲ್ ಅಣ್ಣ ನೋಡ್ಕೊಳ್ತಾ ಇದ್ದಾರೆ. ಹಾಗಾದರೆ ಅದಕ್ಕೆ ಏನು ತೊಂದರೆ ಇಲ್ಲ ಬಿಡಿ, ದೊಡ್ಡಪ್ಪ ಡೈರೆಕ್ಟ್ ಅಪಾಯಿಂಟ್ಮೆಂಟ್ ಮಾಡ್ತಾರೆ. ತಪ್ಪು ಭರತ್, ಅದು ಹಾಗೆ ಮಾಡಬಾರ್ದು, ನಮ್ಮ ಕೆಲಸ ನೋಡಿ ಜ್ಞಾನ ನೋಡಿ ತಗೊಳ್ಬೇಕು. ರಮೇಶ್, ನೀನು ಕರೆಕ್ಟಾಗಿ ಹೇಳಿದ್ಯಾ ಸಾನು. ಸಾನು, ಇಂಡಿಯಾ ಟಾಪ್ 5ಅಲ್ಲಿ ಬರೋ ಫೇಮಸ್ ಕಾರ್ಡಿಯಾಲಜಿಸ್ಟ್ ನೀನು, ನಿನಗೆ ಇಂಟರ್ವ್ಯೂ ಮಾಡಬೇಕಾ? ಸಂಕೇತ್, ಏನು ತಾತ ನೀವು ಹೇಳಿದ್ದು? ಸಾನು ಟಾಪ್ 5ಅಲ್ಲಿ ಬರೋ ಸರ್ಜನ್ನ? ಹ್ಞೂ, ಅವಳು ಲಂಡನ್ನಲ್ಲಿ MD ಮಾಡಿದಾಳೆ, ಅಲ್ಲಿ ಕೂಡ ವರ್ಕ್ ಎಕ್ಸ್ಪೀರಿಯನ್ಸ್ ಇದೆ ಅವಳಿಗೆ. ಅದು ಅಲ್ಲದೆ ಅವಳು ಅಟೆಂಡ್ ಮಾಡಿದ ಯಾವ ಕೇಸ್ ಕೂಡ ಫೇಲ್ಯೂರ್ ಆಗಿಲ್ಲ. ಇಷ್ಟೆಲ್ಲ ಇರಬೇಕಾದ್ರೆ ಇಂಟರ್ವ್ಯೂ ಸಾನು ನಿನಗೆ? ತಾತ, ಅದು ಎಲ್ಲ ಬೇರೆ ಇದೆ, ಬೇರೆ ಭಾರತ, ಅದು ಹೇಗಾಗುತ್ತೆ ಅತ್ತಿಗೆ? ಅದು ಬೇರೆಯವರ ಹಾಸ್ಪಿಟಲ್ ಆಗಿದ್ರೆ ಓಕೆ, ತಾತನಂತೆ ತಾನೇ, ಮುಂದೆ ಯಾರು ಮ್ಯಾನೇಜ್ಮೆಂಟ್ ಅವ್ರು ಮಾತಾಡಬಾರ್ದಲ್ವಾ? ರಾಮ್, ತಾತ, ಸಾನು ಹೇಳೋದು ಸರಿ ಇದೆ, ಇಂಟರ್ವ್ಯೂ ಮಾಡಿ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳಿ. ರಮೇಶ್, ಆಯ್ತಲ್ವಾ ಸಾನು, ನಿನ್ನ ಗಂಡ ಹೇಳಿದಾಗಲಿ, ತಿಂಡಿ ತಿನ್ನು, ಆಮೇಲೆ ಹಾಸ್ಪಿಟಲ್ಗೆ ಬಾ. ಸಾನುಗೆ ಅವರ ಮಾತು ಕೇಳಿ ಖುಷಿ ಆಗುತ್ತೆ. ಎಲ್ಲ ಒಟ್ಟಿಗೆ ತಿಂಡಿ ತಿಂತಾರೆ. ಕತೆ ಮುಂದುವರಿಯುತ್ತೆ. Thank you so much for watching.